ನಾವು ನನ್ ಎಂತಾರ ಜನಮ ಏನಾರ ಮಾಡೀನಿ, 100 ಹುಡುಗ್ಯಾರ ಅದು ಒಂದೂ ಸಟ್ಟಿಲ್ಲ. ಹೋಗ್ಲಿ ಸುಮ್ಮ ಅವನು ಯಾವ್ದ್ರ ಹಗ್ಗಕ್ ಕೊಡ್ರಿ, ಹಗ್ಗ ತೊಗೊಂಡ್ ಹಾಕೊಂಡ್ ಸಾಯಂಗಾಗೈತಿ.
ಮತ್ತೇನಪ್ಪ ಇರೋ ಹಿಂಗ್ ಕೂತಿಲ್ಲ?
ಬಾರಪ್ಪ ಬಾ, ಏನ್ ಮಾಡೋದು, ಇಡೀ ಊರ್ ಮಂದಿನಾಗ ಮಾತಾಡತ್ತಾರ, ನಿನಗ್ ಗೊತ್ತಿಲ್ಲಾರ್ದ ವಿಷಯ ಏನು?
ಏನಾಗೈತೆ ಅದೆಲ್ಲ ನಿಂದ ಹೆಣ್ಣು ಸಿಗೋಲ್ಲ ಅಂತೇಳಿ.
ಮತ್ ಗೊತ್ತಿದ್ದು ಏನಂತ ಕೇಳ್ತಲ್ಲ ಅದಕ್ಕ.
ಏ ಚಿಂತೆ ಮಾಡ್ಬೇಡ, ನಾವೊಂದ ನೋಡ್ಕೊಂಡ್ ಬಂದನ.
ಹಾ
ಇಲ್ಲ ಇಲ್ಲ, ಬಾಳ ಎಮೋಷನ್ ಆಗ್ಬೇಡ, ಇನ್ನ ಸಟ್ ಆಕತ್ತಿಲ್ಲೇನು.
ಇವ್ರ ಹೆಂಗಾರ ಮಾಡ್ಲಿ, ಒಟ್ಟ ಹೆಂಗಾರ ಮಾಡಿ ಒಂದ್ ಸೆಟ್ ಮಾಡ. ಇಡೀ ಊರ ಮಾತಾಡಕತ್ತೈತಿ, ತಲಿ ಕೆಟ್ಟ ಹೋಗೈತ್ ನಂದ.
ಇಲ್ಲ ಗಪ್ಪ, ಸಮಾಧಾನ ಮಾಡ್ಕೋ. ಏನ್ ಈಗೇನ್ ಅಂತ ಬರೋ ವಯಸ್ಸಾಗೈತೆ, ನಾ ನೋಡ್ಕೊಂಡ್ ಬಂದನ ಪದ್ಧ ಸೀರೆ.
ವಯಸ್ಸಿನಲ್ಲೋ ಮರ ಸಾಕಾಗೈತಿ ಊರ್ ಮಂದಿದ್ ಕೇಳಿ ಕೇಳಿ ಕೇಳಿ. ಅದಕ್ಕ ನಾ ತೋರ್ಸ್ ನಡಿ, ಪಟ್ನ ಹೋಗೋ ನಡಿ
ಗಪ್ ಗಪ್ ಸಮಾಧಾನ ಮಾಡು.
ಹಂಗಂತ್ಯ.
ಹಾ ನೋಡಿ ಬಂದನ, ಪದ್ದ ಸೀರೆ ಐತಿ ಹುಡುಗಿ.
ಹಾ ಹಾ, ಫೋಟೋ ಐತೇನ?
ಹೇಳ್ಯಾರ ಫೋನ್ ಹಚ್ಚಿ ಹೇಳ್ಯಾರ ನನಗ. ಫೋಟೋ ಯಾಕೆ ಆಕಿನ ಆಕಿನ ನೋಡಾತಿ? ಗಪ್, ಫೋಟೋ ಏನ್ ಮಾಡ್ತೀಯ?
ಹಾ ಆತೇಳು ದೋಸ್ತ.
ಏನ ಹೋಗುಣ ನೀವತ್ತ?
ಹಾ ಏ ಹೋಗುನ್ ಬಾ, ಹೋಗುನ್, ಹಂಗ ಕುಂಡ್ರಬೇಡ ಬಾ ಹೋಗುನ್ ನಡಿ.
ನಡಿ ಹಂಗಾರ ಹೋಗುನು.
ಹಿರಿಯ ಕೂತಾನ ಅಲ್ಲಿ, ಹಿರಿ ಮನುಷ್ಯ ಅಲ್ಲಿ, ಹಿರಿ ಮನುಷ್ಯ ಅವ್ ನಾಯ ಬಾಳ್ ಬಗೆಹರಿಸ್ತಾನ.
ಯಾರ? ಏ ಅವನೇನ್ ಮಾಡ್ತೀವ? ನಾ ಅದನ್ನ ಯಾಕೆ ಅನ್ಸುತ್ತೀಯ?
ಏ ಗಪ್ಪ, ನಿನಗ್ ಗೊತ್ತಾಗಂಗಿಲ್ಲ, ಅಲ್ಲಿ ಹೋದಲ್ಲಿ ಹಿರಿ ಮನುಷ್ಯ ಬೇಕ.
ನಾ ಇರ್ಲಕ್ಕಾಗ ಯಾಕೆ ಅನ್ಸುತ್ತೀವ ನೀ?
ದೇವ್ರ ನಿಮ್ಮಂತರ್ನ ಕರ್ಕೊಂಡ್ ಹೋಗಿ ನಂದ್ ಈ ಪರಿಸ್ಥಿತಿ ಬಂದೈತಿ, ಹಂಗೆಲ್ಲಾ ಬೇಡ ದೇವ್ರ. ಇದ್ ಲಾಸ್ಟ್ ಹೆಣ್ಣು ನೋಡ್ತೀನಿ, 101ನೇದ್ ಆಕೈತಿ, ಫೈನಲರ್ ಆಗ್ಲಿ ಫಿಕ್ಸರ್ ಆಗ್ಲಿ.
ನಾ ಏನ್ ಮಾಡಿನೊಲೆ ಅಂತದ?
ದೋಸ್ತ ನಿನಗ್ ತಿಳಿಯಂಗಿಲ್ಲ, ಮಿಕ್ಕಿದಕ್ಕ ನನಗ್ ಮಠ ಐತೆ, ಹೆಂಗೋ ದಾಡಿ ಗಡ್ಡ ಬಿಟ್ಟಿನಿ, ನನ್ನ ಸಿಕ್ಕ್ರ ಬಳಸುದ, ಸಿಗ್ಲಿಲ್ಲ ಅಂದ್ರ ಮಠದಾಗ ಹೋಗಿ ಕುಂಡ್ರೋದು, ಬೋಳಸ್ಲಾರ್ದ
ಹ್ಮ್ ಹ್ಮ್ ಏನ್ ಅನಿವಾರ್ಲೇ ದೋಸ್ತ ನಿಂದು. ನಿನಗ್ ಫಿಕ್ಸ ಮಾಡ್ಕೊಂಡ್ ಬರೋಣ ಬಾ ಇವತ್ತ.
ನೋಡೋಣಪ್ಪ.
ಹಲೋ ಹಲೋ,
ಕಾಕ ನಮಸ್ಕಾರ ಕಾಕ.
ನೆಟ್ಟಾಗ ಹೋದ್ರಲ್ಲ ಮಗನ. ನಿನ್ನಾರ ಮತ್ತೆ ಇಲ್ಲ ಅಂದಾನ, ಮತ್ತೆ ಸೊಕ್ತಾನ ಮಾಡಿಸ್ಲತ್ತಾನ ನಾವ.
ನಾವು ಇವ ಎಲ್ಲಿ ಕರ್ಕೊಂಡ್ ಬಂದೆ?
ಹಿರಿ ಮನುಷ್ಯ ಅದ, ನಾಯ ಬಾಳ ಇರಿಸ್ತಾನ.
ಹಾ
ನಾಯ ಬಗ್ಗೆ
ಆತೇಳ ಬಾಯದು ಮಾಡ್ಕೋತ ಕುಂದ್ರಬೇಡ್ರಿ, ನಾಳೆ ಬರ್ತನ ಬಗೆಹರ್ಸನ. ದಿನ ಸಣ್ಣ ಹುಡುಗರ್ತ್ಲೆ ನಿಮ್ದು ಬ್ಯಾಳ ಬಿರುಸಾಗೈತ್. ಮತ್ ದಿನ ಸಣ್ಣ ಹುಡುಗರ್ತ್ಲೆ ಕಚ್ಚಿ ಆಡೋದು, ನಾ ಆಗ್ಲೆಲ್ಲ ಬರುದು.
ನೋಡು ದೋಸ್ತ, ದೊಡ್ಡ ದೊಡ್ಡ ನಾಯ ಬಗೆಹರಿಸ್ತಾನ.
ನಾಳೆ ಬರ್ತೀನಿ ಹೇಳಿ, ಏನ್ ಹೇಳಾಕಿರತ್ತ. ನಾಳೆ ಬರ್ತೀನಿ ಅಂತ ಹೇಳಿ ಹೇಳ್ರಿ.
ಏ ಸಾಕ್ ಇಡತ್ ಹೇಳೇನ.
ಆತ್ ಆತ, ನಾಳೆಗೆ ಹಚ್ತೀನಿ ಅಂತ ಹೇಳ್ರಿ.
ಕಾಕ ನಮಸ್ಕಾರ.
ನಮಸ್ಕಾರ ತಮ್ಮ, ಏನ್ ಹಿಂಗ್ ಬಂದಿದ್ಲ
ಕಾಕ ಹೆಣ್ ನೋಡಕ್ ಹೋಗುದೈತಿ, ಅಟ್ಟ ಬಾಲ ಹೋಗೋಣ, ಹಿರಿಯ ಯಾರು ಇಲ್ಲ ನಮ್ ಜೋಡಿ.
ತಮ್ಮ? ದೌಡರ ಬರಬಾರ್ದೇನೋ, ಬ್ಯಾರೆ ಕಡೆ ನಾಯಕ್ ಬೇರೆ ಹೋಗ್ಬೇಕನ.
ನಾಳೆ ಹೋಗೋಣ ಹೋಗ್.
ಕಾಕಾ ಕಾಕಾ ಹಂಗ ಮಾಡಕ್ ಹೋಗ್ಬೇಡ ಕಾಕಾ, ಯಾರು ಹಿರಿಯ ಇಲ್ಲ ಬಾ ಕಾಕಾ.
ಏ
ಕಾಕಾ ಕಾಕಾ
ಏನು ಹುಡುಗ ಇನ್ನೊಂದ್ ಕಡೆ ಹೋಗೋದೈತು ತಮ್ಮ.
ಏ ಕಾಕಾ ನಿನ್ ಕಾಲ್ ಬೀಳ್ತೀನಿ ಕಾಕಾ.
ಏ ದೋಸ್ತ, ಏ ವಾಲತ್ತಾನ್ ಬಿಡು.
ಏ ಗಪ್ಪು, ದೊಡ್ಡ ಹಿರಿಯ ಅದಾನ. ಏ ಕಾಕಾ ಬಾ ಕಾಕಾ.
ಏ ಬಿಡು ಅಲೇ ವಾಲತ್ತಾನ.
ಕೆಲ್ಸ ಐತು
ಏ ಸುಮ್ರ ಹಂಗೇನ್ ಗೊತ್ತಾಕೈತಿ, ಹಿರಿಯ ಮನುಷ್ಯ ಅದಾನ, ನಾವು ಇದ್ರನ ಅಲ್ಲಿ ಮುಗಿತೈತಿ ಯಾವಾರ.
ಏ ಅಲ್ಲ ಅವನವನು ನಾ ನೋಡ್ಕೊಂಬಂದನ ಹೇಳ, ನನಗ ಇಟ್ಲೇ ನೀ ಒಳ್ಳೆ.
ನಿಮ್ಮಂತರ್ ಕರ್ಕೊಂಡ್ ಹೋಗ್ಯ ನನ್ ಕೆಟ್ಟೈತಿ ಈಗ. ಹಂಗಲ್ಲ ದೋಸ್ತ್, ಹಿರಿಯ ಇರ್ಬೇಕು, ನಿಮ್ಗೇನ್ ಗೊತ್ತಾಕೈತಿ ಕಾಕಾ
ಕರ್ಕೊಂಡು.
ಏ ಅವ್ ಬರಂಗಿಲ್ಲ ತಾನ, ಅವ್ನ ಎಟ್ ಫೋರ್ಸ್ ಮಾಡತ್ತಿ?
ಲಾಸ್ಟ್ ಇದು. ಏ ಹಂಗಲ್ಲ ದೋಸ್ತ್, ನಿನ್ ಗೊತ್ತಿಲ್ಲ ದೋಸ್ತ್.
ಏ ಇವ್ಯಾವ ಹುಡುಗ ಅವ ಇವ ಅಂದ ನಾ ಯಾರನ್ನೋದು ಗೊತ್ತೈತಿಲ್ಲ ನಿನಗ?
ಏ ನಾವ್ ಮತ್ತ ಆಟ ಕರಿಲತ್ತಾನ, ಬರ್ಲಾಕ ಏನಾಗೈತಿ ನಿನಗ?
ಕಾಕ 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 ಕಾಕ
ಹುಡುಗ ಏನಂತ ತಿಳ್ಕೊಂಡ ನೀವ?
ಏ ಆಟ ಕರಿಲತ್ತಾನ, ಬರ್ಲಾಕ ಏನಾಗೈತಿ ನಿನಗ?
ಕಾಕ ಏ ಗಪ್ಪ ಕಾಕ, ಅವ ನೋಡಿದ್ದೈತ ಅದ್ ಹುಡುಗಿ, ಹಂಗ ಮಾಡಕ್ ಹೋಗ್ಬಾರ್ದು
ಅವನ ವಯಸ್ಸೇನು ನನ್ನ ವಯಸ್ಸೇನು, ಅವ ಇವ ಅಂತ ಮಾತಾಡ್ತಾನಿವ.
ಕಾಕ. ಹೇಳ್ತೀನಿ ದೋಸ್ತ್, ಹಿರಿಯ ಮನುಷ್ಯ ಅದನ್ ಗಪ್ ಪಟ್ಟ ಗಪ್, ಹೊಟ್ಯಾಗ ಹಾಕೋ ಹೊಟ್ಯಾಗ ಹಾಕೋ, ಆಮೇಲೆ ಮುಗಿದ್ಮೇಲೆ ಒದ್ಯಾಗ
ಏನೋ ಮತ್ತ ಎಟ್
ಎಲ್ರ ಹಾಕುವನ ದೊಡ್ಡವ್ರ ಕಿಮ್ಮತ್ ಕೊಟ್ಟು ಮಾತಾಡೋದ್ ಕಲಿಯ.
ಬರ್ತೈತಿ.
ಏನ್ ದೊಡ್ಡವ ಪಾಪ ದಟ್ಟ 101 ಹೆಣ್ಣು ನೋಡ್ಯಾನ, ಒಂದು ಫಿಕ್ಸ್ ಆಗಿಲ್ಲ, ಬರ್ಲಾಕ ಏನಾಗೈತಿ ನಿನಗ?
ಕಾಕ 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 ಕಾಕ
ಇದು 101 ಆದ್ರ ಏನ್ ಇದನ್ನೊಂದ್ ಫಿಕ್ಸ್ ಮಾಡ್ತಾನ ನಾ ಹೋದಲ್ಲಿ ಅವು ಇಲ್ಲ ಅಂದಿಲ್ಲ.
ಬಾಲ ಮತ್ತ.
ನೀನು ಹಂಗ ಹೇಳ್ತೀವಲ್ಲ ಮರ, ಗಪ್
ಏ
ಆತ್ ನಡಿತಮ್ಮ, ನೋಡೇ ಬಿಟ್ಟು ನಡಿ.
ಬಾ ಕಾಕ.
ಬರ್ರಿ,
ಗಾಡಿ ಗಾಡಿ ಐತ್ ಐತ್ ಬಾ ಕಾಕ, ಗಾಡಿ ಐತ್ ಬಾ.
ಗಾಡಿ ತಂದಿರೋ ನಡ್ಸ್ಕೊಂಡ್ ಹೋಗೋನು.
ಇಲ್ಲ ಕುದುರೆ ಮ್ಯಾಲ ಕರ್ಕೊಂಡ್ ಹೋಕ್ಕಿವ್ ನಿನ್ನ.
ಏ ಗಪ್ ದೋಸ್ತ, ಹಂಗ ಮಾಡಕ್ ಹೋಗ್ಬೇಡ.
ಮತ್ತೇನ್ ನೋಡ್ಲಾ, ಕುದುರೆ ಟಾಂಗ ಹೇಳೊಂದ್ ಕುದುರೆ ಟಾಂಗ.
ಏ ಬೀಗರ್ಗದಕ್ ಫೋನ್ ಹಚ್ಚಿದ್ರಿ ಇಲ್ಲ ಮತ್ ಬರ್ಲಾತನಂದ.
ಹತ್ರಿ
ಹತ್ತಮ್ಮ
ನೀವು ಹತ್ರಿ.
ನಡುವದು ಕೂತ ಅಭ್ಯಾಸ ಇಲ್ಲ, ನಡ ಕಾಲದು ಹಿಡ್ಕೋತಾವು, ಹೇಳ ಬರುದಿಲ್ಲ. ಹತ್ತ
ಏ ನನಗೂ ಅಭ್ಯಾಸ ಇಲ್ರಿ ನಡ್ಕೋತ.
ಮಾಡ್ಕೊಳ್ಳೋದು
ಏ ನೀವು ಮಾಡ್ಕೊರ್ಲ.
ಮಾಡ್ಕೊಂಡ ನಾನು ಎಲ್ಲ ಬ್ಯಾಂಡ್ ಆಗ್ಯಾವ, ಮಾಡ್ಕೊ ನೀನು ಕೂತ.
ಏ ನನಗ ಹತ್ತಂಗಿಲ್ರಿ ನಾ.
ಏ ಗಪ್ರ ಇಬ್ರು ಸಾಕಾಗೈತೆ. ಆ ನೋಡತ್ತೇನ ಅವಾಗಿತ್ರ ಮದುವೆ ಆಗ್ರೆ ಹಿಂಗ ಮಟ್ಟಕ್ ಹೋಗಿ ಕುಂಡ್ರಲ ದೋಸ್ತ, ನಿನ್ಗೂ ಅರ್ಥ ಆಗಲ್ಲ.
ಓ ಹತ್ರಿ.
ಹತ್ತು ತಮ್ಮ, ಹುಡುಗನು ಬಾಳ ತ್ರಾಸ ಮಾಡ್ಕೊಳತ್ತಾನು, ಕಾಲದು ಹಿಡ್ಕೋತ ಹತ್ತು.
ಏ ಮತ್ತ ಅದಕ್ಕ ಮತ್ತ
ಗಪ್ರ ಸಾಕ್ ಹತ್ರ ದೇವ್ರ ಕೈ ಮುಗಿತೀನಿ.
ಹಿರಿಯ ಮನುಷ್ಯರಾಗಿ ಒಟ್ಟು ಅರ್ಥ ಮಾಡ್ಕೊಂಡ್ ಹತ್ತಿರ್ಲ. ನನಗ್ ನಡ್ಕೋತ ಅಭ್ಯಾಸ ಇಲ್ರಿ, ನನಗ್ ನಡ್ಕೋತ ಅಭ್ಯಾಸ ಇಲ್ಲ.
ಏ ನಾ ಮಠಕ್ಕ ಹೋಗ್ಬಿಡ್ತೀನಿ ಬ್ಯಾಡ ಸರಿ.
ನೀವು ಏನಾಕತ್ರಿ ನಡ್ಕೋತಾರ ನಿಮಗ?
ಹಿರಿ ಮನುಷ್ಯ ನಡ್ಬರ್ಕಾಗ್ತ್ಯಾ ನೀನ್ ಕೂತ ನೋಡ್ ಗೊತ್ತಾಗತ್ಯ
ಅದಕ್ಕ ನೀವು ಕುಂಡ್ರಿಲೇ ಈಗ, ಅದಕ್ಕಾಗಿ ವಲ್ಲನ ಅಂತ ನಾನು ಹತ್ರಿ.
ದೋಸ್ತ ಕೈ ಮುಗಿತೀನಿ ಹತ್ತು ಹಿರಿಯ ಮನುಷ್ಯ
ತಮ್ಮ. ಹಿಂಗಾದ್ರ ಇದು ಯಾವಾರ ಕೆಲ್ಸ ಮಾಡ್ತ ಅಲ್ಲಿ ಹೋಗಿ ಹಿಂಗ ಅಡ್ಬಾಯ್ ಆಗ್ತೈತಿ, ಇದು ಕುಂದಿರ್ತಾನಿಲ್ಲ ಕೇಳವನು.
ಏ ಅವ್ ಕುಂಡಿರ್ತಾನ ಇಲ್ಲಿ ಕೇಳೋ
ಅಕ್ಕ, ಅವನ್ ನೋಡಿ ಹುಡುಗಿ ಐತದ, ನಿನಗೂ ಕೈ ಮುಗ್ದು ಹೇಳ್ತೀನಿ ದೋಸ್ತ, ಹಿರಿಯ ಮನುಷ್ಯ ಅಕ್ಕನ ಎಲ್ಲಾರ ಹಾಕೊಂಡ್ರು ನೀ ಕುಂಡ್ರು
ಹ್ಮ್ ಹ್ಮ್
ಹಂಗತ್ಯ ದೋಸ್ತ, ನಿನಗ್ ಕಿಮ್ಮತ್ ಕೊಟ್ಟು ಹತ್ಲಾತನ ಮತ್ತ.
ಕುಂಡ್ರು.
ಏನತ್ತ ತಮ್ಮ ಹುಡುಗ?
ಏನಿಲ್ಲ ಕಾಕ, ನೀವು
ಹಾ ಬಿಡ್ತಮ್ಮ, ಒಟ್ಟ ಸಾವಕಾಶ ಹೋಲೆ ಸಮಾಧಾನ್ಲೆ.
ಅಕ್ಕ
ಬೀಗ್ ರೊಟ್ಟ ಬರ್ತನಂದಿದ್ರು, ಮತ್ ಹೆಣ್ ನೋಡ್ಲಾಕ ಇನ್ನ ಬಂದೇ ಇಲ್ಲ. ಟೈಮ್ ರೀ ಬಾಳ ಆತು, ಸೂರ್ಯ ರೀ ನೆತ್ತಿಗ್ ಬಂದಾನು, ಇನ್ನ ಬಂದೇ ಇಲ್ಲ. ನೋಡ ಯಾವಾಗ ಬರ್ತಾರ ಬರ್ತಾರ.
ಏ ಇಲ್ಲೇ ಮುಂದೆ ನಡಿಯ, ಎಷ್ಟು ಮಾಡ್ಲತ್ತಿಲ್ಲ
ಬರಲ್ಲ.
ನೀವು ನೋಡಿ. ಬಂತಗಪ್ಪ ಒಂದ್ 10 ಕಿಲೋಮೀಟರ್ ಬಂದು ಎಷ್ಟು ಮಾಡ್ಲತ್ತಿಲ್ಲ. ಇಲ್ಲೇ ಇದ್ದಾಳ ಮನಿ.
ಬ್ಯಾಡ.
ಹೋಗ್ಬೇಕತ್ತ ನೋಡಿ, ಹಿರಿ ಮನುಷ್ಯನ ಹಿಂದ್ ಹಾಕೊಂಡ್ ಹೋಕ್ಕ ನಿಮ್ಮ.
ಏ ಅವ್ನ ಕೈ ಹಿಡಿದು ಕರ್ಕೊಂಬಾರಪ್ಪ, ಒಟ್ಟು ಏನಾರ ಹೆಚ್ಚು ಕಡಿಮೆ ಆಗಿತ್ತು ಅವಂಗ.
ನನಗ್ ನೀ ಬೇಕು.
ಏನ್ ಕಾಣ್ಸವಾರ್ಲ, ಎಲ್ಲಿದಾರ?
ತಮ್ಮ ಪೌನಾರ ಬಿರ್ಸ ಗಟ್ಟಿ ಆಗ್ಲ ಟಗರ.
ಏ ಹಾಸ್ಕೊಂಡಿ ಬಾರೋ ಈ ಕಡೆ ಮುದುಕ, ಯಾಕ್ ಬೇಕು ನಿನಗ? ಬಾ ಈ ಕಡೆ ಬಾ.
ಕಾಕ ಹಿರಿಯ ಮನುಷ್ಯ ಆಗ,
ಏ ಹೇಳ ಮತ್ ದೋಸ್ತ ಅವಂಗ.
ಹೆಂಗ್ ಮಾತಾಡ್ತಾನ ನೋಡು.
ಹಿರಿಯ ಮನುಷ್ಯ ಆಗ ಇರ್ಲಿ ಇರ್ಲಿ, ಹಿರಿಯ ಮನುಷ್ಯ ಅದಾನ.
ಅಲ್ಲೋ ನಮ್ ಮ್ಯಾಲ ತಂದಿಟ್ಟಿಟ್ಟಾನ ಹಾಸ್ಕೊಂಡ, ಹಿರಿಯ ಮನುಷ್ಯ ಅದಾನ ಅಂತೇಳಿ ಹೇಳತ್ತನ.
ಯಾರ್ ಪೌಣ್ಯಾರಣ?
ನಮಸ್ಕಾರ ರೀ.
ನಮಸ್ಕಾರ. ಕೆಂಗೂರ್ ಅವ್ರ ನೀವಾನ?
ಅಲ್ರಿ, ನಾವ್ ಕೆಂಗಲ್ ಗುತ್ತಿ ಅವ್ರ ತಿಳಿದೀವ್ರಲ್ಲ.
ಕೆಂಗುಲ್ ಗೊತ್ತಾವ್ರ? ಹಾ, ಬರ್ರಿ ಬರ್ರಿ.
ಹ್ಮ್ ಹ್ಮ್ ಹ್ಞೂ ನಾವ್ರಿ.
ಪೌಣ್ಯಾರ ನೀವಾನ್ರಿ? ಹಾ, ಅಯ್ಯೋ, ಹಳ್ಳಿದವ್ರನ್ನ ಕರ್ಕೊಂಡ್ ಬಂದಿರ್ಲ, ಬರ್ರಿ ಹಳ್ಳಿದವ್ರು, ಬರ್ರಿ ಬರ್ರಿ.
ನಾ
ಯಾರು ಹಳ್ಳಿದವ್ರು?
ಏನ್ ಬಾಯಾಗ ಮಣ್ಣು ಹೋಗದ ಮುತ್ಯಾನು ಬಿಡವಲ್ಲ.
ನೀವು
ಹೆಣ್ ನನಗ್ ನೋಡಕ್ ಬಂದೈತೆ, ಮುತ್ಯಾಗ ನೋಡಕ್ ಬಂದೈತೆ. ಎಂತ ವಿಲನ್ ಆಗ್ಬಿಟ್ಟ ನನಗೂ ಇವ ಇಲ್ಲಿ ಹೌದ್ಲ
ನೀ ನನ್ನ ಮ್ಯಾಲ ಸಂಶಯ ಪಡ್ಲಾತಿದ್ದಲ್ಲೋ. ಅಲ್ಲೋ ಅವ್ನು ಪೌಣ್ಯಾಗರ ಬುದ್ಧಿ ಬೇಡ, ಅವ್ ಹರಿಯದವ್ರ ಯಾರು ಮುದುಕ್ರ ಯಾರು ಗೊತ್ತಾಗುದಿಲ್ಲ ಅಂತವ ಇವ.
ಗಿಸ್ಮ ಬಂದೈತೆ ನೋಡ ಅವಂಗ.
ಪುನಃ ಹಿಂಗದ ಇವನ್ ಮಗಳು ಹೆಂಗಿರ್ಬೋದೇನ?
ನಡಿ ನಡಿ
ಬಾರೋ ಹಳ್ಳಿದವ್ರು, ಕುಂಡ್ರು ಕುಂಡ್ರಿ. ತಮ್ಮ ನೀರ್ ತಗೊಂಡ್ ಬಾರ್ಲೆ, ಪೌಣ್ಯಾರ ಬಂದಾರ, ನೀರ್ ತಗೊಂಡ್ ಬಾ.
ಅಲ್ರಿ ಹೇಳದ್ರ ಕೇಳ್ರಿ.
ಏ ಗಪ್, ನೀರ್ ತಗೊಂಡ್ ಬಾ, ನೀ ತಗೊಂಡ್ ಬಾ.
ಅಲ್ರಿ ಹೇಳದ್ರ ಕೇಳ್ರಿ.
ತಗೋರೋ ಪೌಣ್ಯ, ನೀರ್ ತಗೋ ಕುಡಿ.
ನೀರ್ ಕುಡಿನತ್ ಹೇಳದ್ರ ಕೇಳ್ರಿ.
ಏ ತಗೋ, ಪೌಣ್ಯಾರ ಕರಿ ಎಲ್ಲ.
ಹಾ
ನಂದಟ್ ಮುಗಿಸ್ರು ನೋಡ, ಸನ್ಯಾಸ ಆಗೋದಕ್ಕೈತ್ ನಾನು.
ಮತ್ ಸುಮ್ ಕುಂಡ್ರತ್ ಹೇಳ ಅವಂಗ. ಮತ್ತೇನು?
ಏನು ಇವ್ನ ಅನ್ನ ಬಡಿಬೇಕತ್ತ
ಕೈ ಮುಗಿತೀನಿ
ಏ ಮುತ್ಯ,
ಹಿರಿ ಮನುಷ್ಯನ್ ಮಾಡ.
ಇರ್ಲಿ, ನನಗ್ ನೋಡಕ್ ಬಂದೈತಿ ನಿನಗಲ್ಲ.
ನಿನ್ನ ಬಾಳ ಸಹಿಸ್ಕೊಳತನ ಮತ್ ಮುತ್ಯ ಮತ್ ನೋಡ್ ನಿನ್ ಮತ್
ನಾನ್ ಮಠ ಸೇರಿಸ್ತೀನಿ.
ಏನ್ ಒಟ್ ಸುದ್ದ ಮಾಡ್ತಾನ ಆಯ್ತಲ್ಲ.
ರುದ್ರಪ್ರು ಮರ
ನಿಮ್ದರಿ ಇದೆಲ್ಲಾ ಸೆಡಗ್ರೆ. ಹುಡುಗರಿ ಮನ್ಸಿಗೆ ಬಂದಾನನ್ರಿ ನಿಮ್ಗ?
ಏಕ ನಂಬರ್ ಹುಡುಗ ಐತಿ ಹೋತಮ್ಮ.
ಏ ಏನ್ ಯಾಕೆ ನಂಬರ್ ಇರ್ತಾನ್ರಿ? 70-80 ವರ್ಷ ಆಗ್ಯಾವ, ಹಿಂದಿಲ್ ನಾಳೆ ಗೋರಿ ಹೊಂಟಾನ ಅವ್ನು ಇಂಥವ್ ಹೆಣ್ ಕೊಡ್ತಾರತ್ತ.
ಇವಂಗ 70-80 ವರ್ಷ ಆಗ್ಯಾವ.
ಹ್ಞೂ ರೀ.
ಏ ಮಳ್ಳ, ಎಂತ ಹುಡುಗ ಹೆಸರು ಇಟ್ಟು ಹುಚ್ಚಿಗಿಚ್ಚ ಅದೇನ ನೋಡಿ ಹೆಂಗೈತಿ ಹುಡುಗ, ಹಂಗದಾನ ಏನ್ರಿ ಮಾತಾಡ್ತಿಲ್ಲ. ಗಡಿ ಕಿಲಬ್ ಗಡಿ ನೋಡಿ ಹೆಂಗೈತಿ ಹುಡುಗ.
ತಮ್ಮ ಸುಮ್ ಕುಂದ್ರ, ಇಂಥ ವಯಸ್ಸಾದವಂಗ ಕರ್ದ ಏನ್ ಕೊಡ್ಲಾಗತ್ತ ನಾರ ಮಾಡ್ಕೊ.
ಏನೋ ಮರ, ಅವ್ನ್ ನೋಡಿ ಏನ್ ಹೊಟ್ಟಿ ಉರ್ಕೋಬೇಕಿತ್ರಿ ನೀವು? ಮತ್ತಾರನ್ ತಂದ್ ತೋರ್ಸ್ಬೇಕಿತ್ತೀರಿ, ತಿಂಡಿ ಹುಡುಗ ಐತಿ.
ಆತ್ರಿ, ನಾವ್ ನಡಿತೀವ್ರಿ ಹಂಗ ದೋಸ್ತ. ನಿಂದ ಮಟನ ಫಿಕ್ಸ್ ಆತಲ್ಪ ಹೇಳ ಮತ್ತೆ ನೀನ್.
ಕುಂಡ್ರು ತಮ್ಮ ಕುಂಡ್ರಿ, ಹಂಗ್ಯಾಕ್ ಮಾಡ್ಲಾತ್ತೀರಿ?
ಇವಂದ್ರ ಮಾತಾಡ.
ಚಾ ಮಾಡ್ಲಾತ್ತಾರ, ನೀರ್ ಕುಡೀರಿ.
ಎಲ್ಲ
ಏ ಎಲ್ಲ ನಿಮ್ ಹಳ್ಯಾಗ ಹಳ್ಯಾಗ ಕುಡಿಸ್ರಿ, ಬಗೆಹರ್ಸ್ರಲ್ಲ.
ಮತ್ತ್ ಹಳ್ಯಾನ್ ಜೋಡಿ ಬಂದಿರ್ಲ ನೀವು.
ದೋಸ್ತ ದೋಸ್ತ ಎಲ್ಲಾ ತುಂಬ್ತು ನಡಿ. ನಾ ಮಠಕ್ ಹೊಕ್ಕಿನ, ಅಜ್ಜಾರ್ ಕಾಯತಿರ್ತಾರ, ಅವ್ರಿಗೆ ಹೋಗಿ ಏನು ಬೇಡ, ಎನ್ನ ನೋಡುದ ಸಾಕ್, ಇಲ್ಲಿಗೆ ನಿಂದಿಸ್ಬಿಡು.
ದೋಸ್ತ ಸಮಾಧಾನ ಮಾಡ್ಕೋ, ಏನಾರ ಸಮಸ್ಯೆ ಆಗಿರ್ತಾವ ಗಪ್. ಪಾಪ ಅವ್ರ ಕಣ್ಣದು ಕಾಣ್ಲಾಕಿಲ್ಲ, ಉಲ್ಟಾ ಕಾಣ್ಲತ್ತಾನ ಗಪ್ಪ ಅವ್ರಿಗೆ.
ಚಕ್ ಹಿಂಗ ಇರ್ಬೇಕು ದೋಸ್ತ.
ಗಪ್ಪ ನಾ ಬಗೆಹರಿಸ್ತೇನೆ. ಇದು ರೀ, ನಿಮ್ಗ ಚಸ್ಮಾದ ಬಂದತ್ತೇನ್ರಿ?
ಏ ಐತ್ರಲ್ಲ ಚಸ್ಮಾ.
ಒಂದ್ ಸ್ವಲ್ಪ ಹಾಕೋತೀರೇನ್ರಿ?
ಚಸ್ಮಾ ಮರ್ತಿದ್ನು ತಮ್ಮ, ಮುಂಜಾನೆ ಹಣಕಾಸು ಮಾಡಾಕ ಮರ್ತಿದ್ನಿ ಗಪ್ಪ.
ಹಾಕೋರಿ ಹಾಕೋರಿ.
ತಮ್ಮ ಚಸ್ಮಾ ತಗೊಂಡ್ಬಾರು,
ಎಲ್ಲಿ? ಹಾ, ಆಯ್ತಲ್ಲ ಮತ್ತೆ ಬಾಟ್ಲ.
ತಗೊಂಡ್ ಬಾಯಪ್ಪ.
ಸೋಮತ.
ಹಾ
ಚಂದ ಹಾಕಮತ.
ಹಾಕುತ್ತವ.
ಇನ್ಯಾವ ಮುದುಕ ಹೇಳಿ ದೊಡ್ಡ ಕೋಣಾಗಿದ್ದಿ ಬುದ್ಧಿ ಅಲ್ಲಿ ಹೆಂಗ್ರ ಹೇಳ್ಬೇಕಿಲ್ಲ ನಾ ಅಲ್ರಿ ಅಂತ ಹೇಳಿ ಮುದುಕ ಹಗ್ಗೋ ನೀನು ಮೈನೆ ಅಡ್ಡಿ ಚಸ್ಮಾ ಆಯ್ತು ಕಣ್ಣಿಗೆ. ಹುಡುಗರಿ ಯಾರಿದ್ರ ಅಂತಮ್ಮ?
ಇವನ ರೀ ಹುಡುಗ, ಅವಾಗಿಂದ ಬಡ್ಕೊಂಡ ಬಡ್ಕೊಳತ್ತೀವಿ ನಿಮಗ.
ಇವ ಏ ತಮ್ಮ ಹೇಳಿ ಪಾಡ್ ಮಾಡಿದಿಲ್ಲ, ಚಸ್ಮಾ ಒಂದ್ ಮರ್ತಿನ್ಯ ಮಣ್ಗಡ ಐತಿ ಹುಡುಗ.
ನೋಡ್ರಿ.
ಇದ್ಯಾದ್ರ ಮುದ್ಕೊಂತ ಅಂದ್ಕೊಂಡ್ ಹಾಕ್ತಿದ್ಯೋ ಮರ, ನನ್ನ ಮಗಳ ಕುತ್ತಿಗೆ ಕೊಯ್ತಿದ್ರಲ್ಲ ನೀವು.
ಮತ್ತ ಅವಾಗಿಂದ ಬಡ್ಕೊಳತ್ತನ್ರ ನಿಮಗ.
ಏ ಇವನ ಪಾರ್ ಕಾಯ್ದೋಪ.
ಮಾತಾಡ್ಲಕ ಚಾನ್ಸ್ ಬಿಡ್ರಿ. ಈಗ ಗಂಟ್ಲಾಗ ಸುರ್ದವ್ರ ನಮ್ಮನ್ ಮಾಡ್ಲಾತ್ತೀರಿ, ಮಾತಾಡ್ಲಾ ಬಿಡೋಲಾಗಿರಿ. ಏನೋ ತಮ್ಮ ನೀನು ಏನ್ ತಿಳಿಯಲ್ಲ ನಿಮ್ಗೂ, ಹೊರಗ್ ನಿಂತ ನೀವಿಬ್ರು ಆ ಕಡೆ ಈ ಕಡೆ ಮಾಡೋರ್.
ಹೆಂಗ್ ನಾಟಕ ಮಾಡ್ತಾನ ನೋಡ್ಲಿ.
ಹರೋವನ ಕೆರತು ನೋಡಿ ನೊಳಗ.
ಮತ್ತೇನ್ ಹುಡುಗಿನದು ತೋರ್ಸಾವ್ರು ಏನ್ ನಮ್ಮನ್ ಕಾಲಿನ ಕುಂಡ್ರಸಾವ್ರು?
ತೋರ್ಸ್ಲಾಕ ಕರ್ಸಿತ್ತು ತಮ್ಮ ನೀವು ಪೌಣ್ಯಾರ ಬೀಗ್ರ ಅದಕ್ಕ ಬಂದಿರಿ.
ಕರೆಸಿ
ಮತ್ತೇನ್ ಹಳಿ ಮುದುಕನ್ ಗಂಟ್ ಹಾಕ್ಲಾಕ್ ಕೂತಿದ್ರಿ. ಇದ ಹುಡುಗ ಏಕ್ ನಂಬರ್ ಐತಿ ತರ್ಸ್ನಗ ತಂಗಿ.
ಕರೆಸಿ.
ತರ್ಸ್ರಿ ತರ್ಸ್ರಿ ಕರ್ಸ್ರಿ ಕರ್ಸ್ರಿ ದೌಡ್ ಕರ್ಸ್ರಿ.
ಹೇಳಿನ ಉಪ ತಮ್ಮ ಹಿಂಗ್ಯಾಕ್ ಮಾಡ್ಲಾತಾನ ಹುಡುಗ?
ಇಲ್ಲ ಹಂಗ ಮತ್ತ ಅದೇ ಹುಡುಗರು ತಡದಿರ್ತಾರ, ಮತ್ತ ನೀವು ಒಟ್ಟ ಅರ್ಥ ಮಾಡ್ಕೋಬೇಕ್ರಪ್ಪ.
ಏ ಚಾ ತಗೊಂಡ್ ಬಾ ತಂಗಿ.
ದೋಸ್ತ
ಹಾ ಕುಂಡ್ರ ತಂಗಿ.
ತಾಳಿಗ ಈಗರ ಮುಸುಕ್ ತೆಗಸಿ ಮಕಾರ ತೋರ್ಸಂತ ಹೇಳ.
ನಾನು ಮುಸುಕ್ ಯಾಕೆ ಹಾಕಿರ್ಬೇಕು ಹುಡುಗಿಯವ್ರು?
ಏನ್ ನನಗೂ ಅದ ತಿಳಿಯವಲ್ದು, ಮಖಕ್ಕೆ ಏನ್ರ ಆಗೈತೆ ನೋಡ.
ಕೇಳ್ತನಗಪ್ಪ ಕೇಳ್ತನಗಪ್ಪನ.
ಅಟ್ಟ ಕೇಳ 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 ಕೇಳ.
ಕೇಳ್ತಾನಗಪ್ಪ.
ಇದು ರೀ ಅವ್ರ ಹುಡುಗಿಗ್ ಮುಸುಕ್ ಯಾಕೆ ಹಾಕಿರಿ?
ನಮ್ಮ ಮಗಳು ನಾಸ್ತಾಳ್ರಿ, ಅದಕ್ಕ ನಾಸ್ತಾಳು, ಯಾರಿಗೂ ಮಕ ತೋರ್ಸಂಗಿಲ್ರಿ.
ಹಾ ಹಾ
ಆದ್ರೆ ಹಂಗ್ರಿ ಮತ್ ಮುಖ ತೋರ್ಸ್ಲಾರ್ದ ನಾವು ನೋಡ್ಬೇಕ್ ಹೆಂಗ್ರಿ ಮತ್ತ?
ದೋಸ್ತ್ ಕೈ ಮುಗಿತೀನಿ, ಹೆಂಗಾರ ಹಾಕಿರೋದಕ್ ಒಟ್ಟ ಇದನ್ರ ಅಂತ ಫಿಕ್ಸ್ ಮಾಡ್ಕೊಂಡ್ ಹೋಗ್ಬಿಡು.
ಓ ಇವನು ಎಟ್ಟರೆ ಬರ್ಗೆಟ್ಟಿ ಸುಮ್ಮನೆ
ದೋಸ್ತ 101ನೇದೈತಿ.
ತಮ್ಮ ಒಬ್ಬರ್ ಮೂಗ್ ಇರ್ಲಿಕ್ಕ ನಡೀತಿ, ಒಬ್ಬರ್ ಕಿವಿ ಇರ್ಲಿಕ್ಕ ನಡೀತಿ, ಒಟ್ಟ ಅವ್ನ್ ಕೈಕಾಲ ಆಡ್ರಿ ಸಾಕತ್ತಾನು ಹ್ಞೂ ಅನ್ಸಿ ಬಿಡು.
ಕಕ್ಕ ನೀರ ಬಗೆಹರ್ಸ್ ಕಕ್ಕ.
ನಾ ಬಗೆಹರ್ಸ್ನಂದ್ ಹೇಳತನ, ಅವ್ನ ಮಾತೇನ್ ಕೇಳತಿ?
ನಿಮ್ಮಿಬ್ರು ಸೇರಿ ಕೈ ಮುಗಿತೀನಿ, ಇದು 101ನೇದೈತಿ, ಮುಗಿಸ್ಬಿಡ್ರಿ ನನಗ, ಫಿಕ್ಸ್ ಮಾಡ್ರಿ.
ಆತ್ ಗಪ್ಪ, ಮತ್ ನಿಂದ ಐತಿ ಬಗೆಹರಿಸಿ ಬಿಡು.
ನಮ್ಮ ಮಗಳಿಗೆ ಏನ್ರಿ ಕೇಳುದಿದ್ರ ಕೇಳ್ರಿ, ಮಕ ಕೇಳುದು ಮಾತಾಡ್ಸೋದು ಏನೈತ್ರಲ್ಲ ಅದನ್ನ ಮಾಡ್ರಿ.
ಹಾ ಹುಡುಗಿ ಮಾತಾಡ್ಸ್ಲಕ್ಕ ಏನೈತಳ ಮತ್ ಮುಖ ನೋಡ್ದ ಬ್ಯಾಡತ್ತಿಲ್ಲ.
ಹೆಂಗ್ರಿ
ದೋಸ್ತ್ ಹಂಗಲ್ಲ, ಧ್ವನಿರೇ ಹೆಂಗೈತಿ ಕೇಳು, ಅದನ್ರ ಅಟ್ ಮಾತಾಡ್ತೀನಿ.
ಎಟ್ಟರೆ ಬರ್ಗೆಟ್ಟಿವೋ ದೋಸ್ತ.
ಬರ್ಗೆಟ್ಟಿದಲ್ಲೋ ದೋಸ್ತ, 101ನೇದೈತು, ಎತ್ತಿ ಎತ್ತಿ ತೋರ್ಸಿದಂಗ ಆಗೈತಿ.
ಆತ್ ಗಪ್ ಮಾತಾಡ್ಸ್ತನ್ ಗಪ್.
ಹುಡುಗರ ಒಟ್ಟ
ಸಾಲಿ ಎಟ್ ಕಲ್ತೈತ್ರಿ ನಿಮ್ ಹುಡುಗಿ?
ಸಾಲಿ ತಂಗಿದು 9:30 ಮುಗ್ದೈತ್ರಲ್ಲ.
ಹಾ ಇದೇ ಅಂತದ್ರಿ 9:30.
ಹೌದ್ರಿ, 9ನೇತೆ ಮುಗಿಸ್ಯಾಳ್ರಿ. ಮುಗಿಸಿ 6 ತಿಂಗಳು ಸಾಲಿಗೆ ಹೋಗಿದ್ಲು ಆಯ್ತ, ಅದ 9:30 ಆತ್ರಲ್ಲ.
ಹಾ ಹಾ ನಾ ಬೇರೆ ತಿಳ್ಕೊಂಡಿದ್ನ.
ನಂದು ಎದೆ ಹೊಡೆದೈತಿ ಹೆಂಗ ಗೊತ್ತಿಲ್ಲ.
ಇರ್ಲಿ ಹೇಳ್ರಿ ನಡಿತೈತಿ. ಏನ್ ಓದ್ಲಾಕದು ಬರ್ತೈತೇನ್ರಿ?
ನೀವು ನೀವು ಮಾತಾಡತ್ತಾರ ನನ್ಯಾಗ ಬೊಂಬಡ ಹೊಡ್ಲಕ್ ತಂದ್ರೇನೋ ತಮ್ಮ ಕೊಡ್ರಿ ಇಲ್ಲಿ.
ಎಬ್ಸ್ಕೊಂಡ್ ಹೋಗ್ಬೇಕತ್ತ ನಿನ್ ಬಾಯ ಗಡ್ಡಿ ಕೊಟ್ಟ
ಏ ಗಪ್ಪ, ನೀವಿಬ್ರು ಒಟ್ಟ ಮಾತಾಡಕ್ ಅವ್ರ ಕೈ ಮುಗಿತೀನಿ, ಮುಗಿಸ್ಬಿಡು ಸುಮ್ ಸುಮ್ ಸುಮ್.
ಹೇಳ ಅವಂಗ. ಮತ್ ಸುಮ್ ಕುಂಡ್ರತ್ ಹೇಳ ಮತ್ತ ಅವಂಗ. ಆಕಿ ಓದ್ತನಂದಾಳ ಗಪ್ಪ ನೋಡು, ಧ್ವನಿ ಪನಿ ಹೆಂಗಾಗೈತಿ ಕೇಳ್ಸುನು.
ಹಾ ಓದು ಧ್ವನಿ ಧ್ವನಿ ಕೇಳು.
ಹಾ ಓದಿಸ್ರಿ ನೋಡೋಣ.
ಗೊತ್ತಲ್ರಿ?
ಮತ್ ಓದಿಸ್ರಲ್ಲ ಮತ್ತ ಕಲ್ತಾಳಿಲ್ಲ ಅನ್ನೋದು ನಮ್ಗೂ ಕನ್ಫರ್ಮ್ ಆಗ್ಬೇಕಿಲ್ಲ.
ಹಾ ತಂಗಿ ಇದನ್ ತಗೋರ ಮಗು ಅದ.
ಗೆದ್ದೆ ಪಾಠ
ದೋಸ್ತ
ಅದ್ಭುತ ಅಡ್ಡೆ ಇಲ್ಲ, ದನಿ ಅಂದ್ರ ಕೋಗಿಲ್ಲ ಆಗಿಲ್ಲ.
ನೀವು ನಾವು ನೀವು ಏನ್ ತಿಳಿತ್ ನೋಡಿ, ಇವ್ನು ಅದ್ಭುತ ಅನ್ಲಾತನ್. ಅವ್ನು ಹೇಳದ್ ಪಾಡಕತ್ತದ.
ಅವ
ಒಂದಿಟ್ಟ ಹುಡುಗಿಗೆ ನಡ್ದಾಡತ್ ಹೇಳ್ರಿ, ನಮ್ ಮುತ್ಯ ಆಶೆ ಪಡ್ಲಾತನ್.
ಹಿರಿಯರ
ಆಯ್ತಾಡ್ರಿ, ನಡ್ದಾಸ್ ತೋರಿಸ್ತೇನ್ರಿಲ್ಲ ನನ್ನ ಮಗಳ.
ನಡ್ದಾಡ್ಸತ್ ಹೇಳ್ರಿ.
ಹಾ ತಂಗಿ.
ಹುಡುಗಿ ಮಾತ್ರ ನನ್ ಫುಲ್ ಮನ್ಸಿಗೆ ಬಂದೈತಿ.
ಯಾರಿಗೂ ಇದು ನನಗ್ ಫಿಕ್ಸ್ ಮಾಡಬತ್ತ ಅವಂಗ.
ನೀವ್ ಏನ ಆಗಿ ಹೊಕ್ಕನ್ಲೆ ನನ್ ಕೈಯಾಗ ಇವತ್ತು.
ನಾ ಅಂತೂ ಮಟನ್ ಸೇರ್ಸ ಮಾಡ್ತಾನೆ ಅವ.
ಏ ಏನ್ ಮಟ ಮಟ ಆತಿ ಸುಮ್ಗಪ್ಪ, ಏನ್ ಅನ್ನತಾನ್ ಕೇಳಲ್ಲಿ. ಏನ ಅಂದಿಲ್ಲ ಮುತ್ಯ?
ಏನಿಲ್ಲ ತಮ್ಮ, ಹುಡುಗಿರ ಚಂದ ನಡ್ದೈತಿ, ಹುಡುಗಿರ ಫುಲ್ ಪಸಂದ್ ಬಂದೈತಿ, ಒಟ್ ಚಂದ ಐತಿ ಹುಡುಗಿ.
ಹೌದನ್ ಮುತ್ಯ? ಉಳ್ಕೊಂದಳ ಮುತ್ಯ. ಹಾ ಹಾ ಇರ್ಲಿ ಹೇಳ್ರಿ, ನಮ್ ಹಿರಿಯಾರಿಗೆ ಮನ್ಸಿಗೆ ಬಂದೈತತ್ರಿ.
ದೋಸ್ತ 2 ದಿನದಾಗ ಒಟ್ಟ ನನಗ್ ಮದ್ವೆ ಆಗ್ಬೇಕು.
ಹಾ ಏ 2 ದಿನ ಬಿಟ್ರ ಲೇಟ್ ಬಾಳಕತ್ತದ.
ಹಾ ಹ್ಞೂ ಒಯ್ ಕೊಡ್.
ಸುಮ್ ಇವತ್ ಹುಡಿ ಆರ್ಸ್ಕೊಂಡ್ ಹೋಗ್ಬಿಡ್ನು. ಇವ್ ನಾವು ಹಿಂಗ ಮಾಡಿ ಹಳ್ಳ ಹಿಡಿಸ್ತೀರಿ ನೀವು.
ಹಾ
ಸ್ವಲ್ಪ ಮುಹೂರ್ತ ಗಿರ್ತ ಕೇಳ್ಬೇಕು.
ಯಾವ ಮುಹೂರ್ತ ಮರ, ನಂದ ಮತ್ ಸಿಕ್ಕಿತ್
ಸುಮ್ಗಪ್ಪು, ನಿಮ್ಗೆ ಗೊತ್ತಾಗಲ್ಲ.
ಏ ತಮ್ಮ ಮಿಗಿಲಿ ಅಂದ್ರ ನಿನಗ ಈಗ ಇಲ್ಲೇದಿಲ್ಲೇ ನಿನ್ನ ಬಾಳಿಕಾನೆ ಸಿಗುದಿಲ್ಲ.
ಆತ.
ತಂಗಿ ನಡಿ, ಒಳಗೆ ನಡಿನ. ಕೊಣ್ಯಾರ ಇನ್ನೊಂದು ಮಾತು ಹೇಳ್ತೇನೆ ನಿಮಗ.
ಹೌದ್ರಿ ಹೇಳ್ರಲ್ಲ.
ಎಲ್ಲರಿ ಕನ್ಯಾದು ನೋಡ್ಲಾಕ್ ಹೋದಾಗ ಈ ಹಡ್ಸಿಗಣ ಮಗನ ಎಲ್ಲಿ ಒಯ್ಬ್ಯಾಡ್ರಿ ನೀ.
ಹಾ
ಮತ್ತ ಚಸ್ಮಾದವ್ರು ಹೊಯ್ಕೊಟ್ ಹೋಗ್ತಾರ.
ಬ್ಯಾಡ ಬ್ಯಾಡ ಅಂದ್ರ ಒಳಗ್ ಕರ್ಕೊಂಬಂದ್ ನನಗ ಊಟ ಇಟ್ಲ.
ಗೊತ್ತಿನಂತ ಮಾತು ಹೇಳಿ ನೋಡ್ರಿ ಹಿರಿಯರ. ಇನ್ನು ನಾವ್ ಬರೋಣ್ರಿ.
ಹಾ
ಏನಂಬುದು ಫೋನ್ ಮಾಡ್ತೀವ್ರಿ, ಊರಿಗೆ ಹೋಗಿ ಫೋನ್ ಹಚ್ತೀವ್ರಿ ನಿಮಗ.
ಆಯ್ತ್ರ ಮರ, ಹೋಗಿ ಬರ್ತೇವತ್ರಿ.
ನೀ ಯಾವಲೇ ನನಗ ಮಾವ ಅಲ್ಲಾಕ? ನಾನು ಅಳಿದವ್ರು ಇಲ್ಲಿ ಅದ ನಡ್ಬಾರ್ಕ.
ಸಿಟ್ಟು ತಿಳ್ಕೊಬ್ಯಾಡ್ರಿ ಹಿರಿಯರ, ನಾ ಮುತ್ಯ ಸ್ವಲ್ಪ ಪ್ರೀತಿಲಿ ಅಂದ ನೋಡ್ರಿ ನಿಮಗ, ನೀವೇನ್ ಸಿಟ್ಟು ತಿಳ್ಕೊಬ್ಯಾಡ್ರಿ. ನಾವ್ ನಡಿತೀವ್ರಿ ಅನ್ನ ಹೇಳ್ರು. ಇಲ್ಲೇ ಇದ್ರ ಬಡಸ್ತಾನ ನೀವು ನೀವಿನ್ನ.
ಸರಿಮಾ.
ಆತ ಕೋಣೆ ಹತ್ತ ಹತ್ತು ಪಾಟ್ನೆ ಮುದ್ಕೊಂಡೊಟ್ಟು ಜಾಕ ನೋಡ್ಕೊಂಡ್ ಹೋಗ್ರಿ.
ಹಾ
ಎಲ್ಲಿ ಬಿತ್ತು ಸತ್ತಿತ್ ನಡ್ಬಾರ್ಕ್ ಹಾಕೊಂಡ್ ಹೋಗ್ರಿ. ಅವ್ನು ಹೋದ್ ಮೆಟ್ಗೆ ಹಚ್ಚಿರಿ ಅವನ, ಹಿರಿಯ ಮನುಷ್ಯ ಐತಿ ಪಾಪ.
ದೋಸ್ತ, ಹೆಂಗಿದ್ರು ಕೆಲ್ಸ ಅಂತೂ ಆತು, ಮತ್ತ ಒಟ್ ಸ್ವಲ್ಪ ಏನ್ರ ಅವಾಜ್ ಮಾಡಂಗಿಲ್ಲ ಮತ್ತ?
ಅವಾಜ್ ಅಂದ್ರೆ ಏನ್ ದೋಸ್ತ?
ಅವಾಜ್ ಅಂದ್ರ ಗೊತ್ತಿಲ್ಲ ಮತ್ತೆ ಎಲ್ಲಾ ಬಿಡಿಸಿ ಹೇಳಂಗತ್ತೆ ಅಂದ್ ದೋಸ್ತ ನಿನಗ.
ಹಂಗ ಆ ಅವಾಜ್ ಕೇಳತ್ರಿ.
ಹ್ಮ್ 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 ಹ್ಮ್
ನಾನು ಕಾಕ ಕರ್ಕೊಂಡ ಅಡ್ಡಾಕ್ ಬರ್ತೀನಿ, ನೀನು ಅಲ್ಲೇ ಬಂದ್ಬಿಡ.
ಹ್ಮ್ ಆಯ್ತಳ ಹೋಗೋಣ.
ಅಟ್ ಮಾಡೋಣ ಹೋಗೋಣ ನಡಿ.
ಹ್ಮ್ ಹೇಳ. ಏ ನನಗೆ ಹಾಕಬೇಡ. ಏ ನಾವೇನ ಹಸಿದು ಕುಡಿಯಾವದನು.
ಏ ಏ ಏ
ಏ ದೋಸ್ತ್, ನನಗೆ ನೀರ್ ಹಾಕಬೇಡ.
ಯಾಕ ದೋಸ್ತ?
ನಾ ಇವತ್ತು ಹಸಿದು ಕುಡಿಯಾವದನು,
ದೋಸ್ತ ನಿನ್ನಂತ ಪುಣ್ಯ ಮಾಡಿದ್ದಕ್ಕ ನನಗ ಹುಡುಗಿ ಸಿಕ್ಕಾಳ.
ಅದಕ್ಕಾಗಿ ಖುಷಿ ಆಗೈತೆ ನನಗೆ ಫುಲ್ ಇವತ್ತು.
ಏಯ್ ನೀನ್ ಹಸಿದ್ ಕುಡ್ದು ಎಲ್ಲಿ
ಏ ನೀ ಬ್ಯಾಡ, ನೀ ಬೇಕ್ ನನಗ.
ನೀ ಏನ್ ಕೇಳ್ತಿ ಅದನ್ನ?
ಸಾಕೊಂತೀರಿ
ನನ್ನ ಮರ್ಜಿ ಅದು. ನೀ ಏನ್ ಕೇಳ್ತಿ ಅದನ್ನ?
ನೀನ್?
ಸೀದಂಗ್ ಕುಡಿತಾರ ತೀರಾ ಇದು ಇದ್ದಿರ್ಬೇಕ್ರ. ಏ ತೋ ತೋ
ಹಾಕ ಹಾಕ.
ಬ್ಯಾಡು.
ದೋಸ್ತ, ಲಿವರ್ ಕಿಡ್ನಿ ಎಲ್ಲಾ ಮುಂದ್ ಬೇಕಾಕಾವ.
ಆತನ ಇಟ್ಕೊಂಡ್ರೆ ಏನ್ ಮಾಡ್ದೈತಿ ಅಂದಿಲ್ಲ, ನಮ್ ಸಾಯ್ದೈತ್ಲೆ.
ಅವು ಕಿಟ್ನಿ ಕಿಟ್ಲಿ ಅಲ್ಲ, ಅವು ಕಿಟ್ನಿ.
ನೀವೇನ್ ಕುಡಿತಾನೋ ಏನ್ ಹಂಗ?
ಏನ್ ಕುಡಿತೇವ ಕಾಕ, ಹಂಗ ಹಿಡ್ಕೊಂಡ್ ಕುಂಡಿರ್ತೇವ?
ಏನು ನೀವು ತಗೋರಿ, ನೀವು ನಾ ತಗೋತೇನೆ.
ಏ
ದೇವ್ರಿಗೆ ಒಟ್ಟು ಹಾಕ್ಬೇಕು ಹಂಗ.
ಹೆಂಗ್ ಕಾಕ, ಹಿಂಗನ್ ಕಾಕ?
ದೇವ್ರ ಎಲ್ಲಿದಾನ?
ಅಲ್ಲಿ ಅದ ನೋಡು.
ಕ್ಲೋಸ್ ಅಪ್ ತಗೋ, ಇದು ಕ್ಲೋಸ್.
ಇಲ್ಲದ ನನ್ ದೇವ್ರ.
ಹಾ, ಅಲ್ಲಿ ಹಾಕಲ್ಲ.
ಹಾ, ಹಾಕಿದ್ ನೋಡ್ ಕಾಕ.
ಸಾಕು ಬಿಡು, ಗ್ಲಾಸ್ ಗಿಲಾಸ್ ತಿಂದಿ.
ದೋಸ್ತ ಫುಲ್ ಖುಷಿ ಆಗ್ಯದ ನನಗ. ಮದ್ವೆ ಮಾಡ್ಸಾಕ ಹುಡುಗಿ ಫಿಕ್ಸ್ ಮಾಡ್ರಿ, ಫುಲ್ ಖುಷಿ ಕಾಕ.
ಓ ಏ
ಇನ್ನ ಏನ್ರ ಬೇಕಾ
ಏ ಸಾಕ್ ತಮ್ಮ, ನೀ
ಏ
ದೋಸ್ತ್?
ಸಾಕಾರ ಸಾಕ್.
ಎಲ್ಲ ಕಾಕಂದ ಪುಣ್ಯ.
ಏ ಕಾಕನ ಪುಣ್ಯ.
ಇವನ್ ನೋಡಿ ಅನ್ ಕೊಟ್ಟಾರ ನಮಗ್ ಮತ್ತ.
ಅವನ ಮಕ ನೋಡಿ ಇಂಚಿ ಮಾರಿ ಆಗೈತಿ, ಇಂಚಿ ಮಾರಿ.
ಏಯ್ ಪಾಪ ಹಂಗಾಕೆ ಕಾಕ. ಏಯ್
ಅಲ್ಲಿ ಕಿಮ್ಮತ್ತ ಕೊಡ್ಲಿಲ್ಲ ನಮಗ ದೋಸ್ತ, ಕಿಮ್ಮತ್ತ.
ಪೂಚ ಬಡಿತೀನಿ ನಮಗ ಅಲ್ಲಿ ಮನ್ಯಾಗ.
ಯಾವ ಯಾವ
ಇವ ನಮಗ ಇವನೇ ಅಡ್ಸಿ ಅಡ್ಸಿ ಮಗ ಹೊಡಿತೆ ಬಂದೂಕ್ ತೆಗಿಲ್ಲ.
ನೀ ಹಿರ ಮನುಷ್ಯ ಅದೀಪ.
ಏನ್ ಹಿರಾ ಮನುಷ್ಯ ಅಂತ ಕರ್ಕೊಂಡ್ ಹೋದ್ರ ಅಲ್ಲಿ
ಏಯ್ ಏಯ್ ಕಾಕಾಗದು ಏನ್ರ ಅಂದ್ರ ಪಾಪ ಕಾಕಾಗೇನೋ ಅನ್ಬೇಡ.
ನೀ ಎಟ್ ಕುಡ್ದಿ?
ಏ ನಾ ಎಟ್ರೆ ಕುಡಿಯೋದು, ಕಾಕಾಗೇನೋ ಅನ್ಬೇಡ, ಕಾಕಾ ನಮ್ಮ ಅದ ನಾವು.
ಅವ ಯಾವ ಯಾವ ನಿಮ್ಮ
ಹೇಳತ್ತಮ್ಮ ಅವಂಗ ಒಟ್ಟು ತಿಳಿಸಿ ಹೇಳ ಅವಂಗ ಒಟ್ಟು ಒಟ್ಟು ಬುದ್ಧಿ
ಏನೋ ಕಾಕ ಹಿರ ಮನುಷ್ಯ ಕಿಮ್ಮತ್ ಕೊಡಲ್ ನೋಡಿ ಮಕ ಇವ.
ಏ ನೀ ಕುಡಿ ಹತ್ತಿಲ್ಲ ಅದ. ಇಬ್ರು ಜಗಳಾಡತ್ತಿದ್ರಿ, ಇಲ್ಲಿ ನೋಡಿದ್ರ ಒಂದಾದ್ರಿ.
ಹಂಗಪ್ಪ ಹುಡುಗಿ ಪಾಡಿತ್ತಲ್ಲ, ಪಾಸ್ ಬಂದೈತಿಲ್ಲ ನನಗ.
ಹಾ, ಹುಡುಗಿ ನಾನು ಪೂರ ಫುಲ್ ಪಸಂದ್ ಬಂದ್ಬಿಟ್ಟು.
ಯಾ
ತಿಂಡಿನೇ ಅದಾಳ ನೋಡಿ.
ಹುಡುಗಿ ಪಾಡದ.
ಯಾರಿಗೆ ಅದು ಯಾರಿ?
ಏ ಹುಡುಗಿ ಮರಗಂಡೈತಿಲ್ಲ.
ನಿನ್ನ ವರ ಐತೆ, ನಿನ್ನ ವರ ಐತೆ.
ಇದು ಬರ್ಲಿ ಹಿಂಗ.
ಏಯ್ ನಾವ್ ನೋಡಿವದನ ನಾವ ಕಾಕ ನಾನು ಫಿಕ್ಸ್ ಮಾಡ್ದಲ್ಲಿ ಆಗೈತಿ ನಿನಗ.
ಹೋಗಕ್ಕ ನಾನು ಹೇಳ್ತಿದ್ದೆ, ಇರ್ಲಿ ಪಾಪ ಹುಡುಗ ಏನೋ ಬಾ ಅನ್ನಟ್ಲೆ ಬಂದನು, ಸುದ್ದಿ ಮಾಡಿ ಹೋಸ್ತು ಮಾಡ್ಕೊಂತೇನ
ಅಲ್ಲ ಅಲ್ಲಿಬ್ರು ಹಿಂಗ್ ಹಿಂಗ್ ಮಾಡತ್ತಿದ್ರಿ, ಇಲ್ಲೇನ ಹಿಂಗಾಗಿ ನಿಂತಿರಿಗೆ.
ಏ ಅದು ನಮ್ಮ ಮರ್ಜಿ ಯಾಕೋ ಕಾಕ, ನಮ್ಮ
ಬರ ಬಿಡ್ಲ ಕಾಕ.
ನಮ್ಮ ಧೂಮಪಾನ ಆರೋಗ್ಯಕ್ಕೆ ಹಾನಿಕರ,
ಯಾವ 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 ಹೇಳ್ದ ಯಾವ ಹೇಳ್ದ ಮತ್ತೆ ಆಕಿ ಕಿಕ್ಷಿಲ ಕುಡಿಲತ್ತೇನದನ್ನ?
ತಪ್ಪು, ಯಾರು ಕುಡಿಬೇಡಿ. ಇವ್ರಿಬ್ರು ಮಕ್ಕಳು ಒಂದಾದ್ರ ಮುನ್ಸಿಗದ್ದೆ ಮಾಡತ್ತಿದ್ರು. ಮಕ್ಕಳು ದಾರು ಕುಡಿಯಾನ ಇಬ್ರು ಅಣ್ಣ ತಮ್ಮಗತ್ತೆ ಆಗ. ನೀನ ಯಾರಂತ ಕೇಳ್ತಾರ ಈಗ ನನಗೆ. ನಡೀತಿ.
ಶಾದಿ ಮಾಡಿ ಸೈಕಲ್ ಮೇಲೆ ಗಾದಿ ಹೇರ್ಕೊಂಡ ಬರ್ತಿದೀವಿ ಕರೆ, ಸುಮ್ಮ ಬ್ಯಾಡ ಅಂತ ಹೇಳಿ.
ಏ ನೀವು ಗಾದಿರಿ ಏನ್ರಿ, ನಾ ಏನು ಓದ್ತೀನಿ.
ಹಾ ಎಲ್ಲಿಕ್ಕಿ ಹೋಗ ಹೋಗ ಹೋಗ, ಹಿಂದೇನೈತಿ ಹೋಗ್
ಏ
ಏಯ್ ನೀ ಅಂದಿದ್ದು ಬರಾಬ್ರಿ ನೋಡ್ಲ, ಅನಿತನಾರ ಹೊಗತಿರ ನೋಡೋದು ಹುಡುಗ.
ಹೋಗ್, ಸರಿಯಾಗಿ ನಿಂದ್ರಲಾಕ ಬರ್ಬಾರ್ದು.
ಏ ನಾ ಮನೆಗೆ ಹೋಗ್ತೀನಿ ಬಿಡ್ತೀನಿ, ನೀ ಯಾಕೆ ಬೇಕು, ನೀ ಯಾರು?
ಕೆಪಾಸಿಟಿ ಇಲ್ಲ ಅದಕ್ಕ. ಏ
ಕಾಲ್ ಬೀಳ್ತಾನ ಮದ್ವಿ ಮಾಡ್ಸನತನ ಅಂತ
ಅವನ ಮಗ ಅದ ನಾವು ಯಾವಾಗ ಮದ್ವಿ ಎದಕ್ ಬೇಕಾಗೈತಿ?
ಎಲ್ಲದು ಇಟ್ಟಿವ ಮತ್ತೆ ಹಿಂಗ ಅನ್ನತಿ.
ಯಾರ ನಾನ? ಏ ಇಲ್ಪ, ನಿನ್ನ ಮುಂದೆ ಯಾಕೆ ಸುಳ್ಳು ಹೇಳಿ, ಏನೂ ಇಲ್ಲ, ನಾ ಸಿಂಗಲ್ ಬಾಯ್ ಅದನ್ನ, ಸಿಂಗಲ್ ಬಾಯ್.
ಹಿಂಗಂದ್ರ ಬಾಯ್.
ಯಾವ್ದ್ರದ್ದು ಸವಾಸ್ ಇಲ್ದ ಒಬ್ಬನ ಅದಾನಂದಂಗ ಅಂದ ಹಿಡಿಪ್ಪ.
ಓ ಸಾವಕಾಶ ಹೇಳೋ ತಮ್ಮ, ಬೆತ್ತಾನು ಹುಡುಗ ನನ್ನಟ್ಟು ಇದು ಇಲ್ಲೇನು ತಮ್ಮ ನಿನಗ ಜೋತ್ರ ಅದು ನೋಡಿ.
ಎಬಸ್ ಹೋಗ್ ಕಕ್ಕ.
ಹುಡುಗರು ಹುಚ್ಚ ಹುಡುಗರು ಕೂಡ ನಾನು ಸಣ್ಣ ಹುಡುಗ ಆಗಿಬಿಟ್ಟನು.
ನಾವು ಸ್ವಲ್ಪ ಹೆಚ್ಚಿಗೆ ಹಾಕಿದ ಮಗ ನನಗೆ, ಅದಕ್ಕಾಗಿ ಹಿಂಗಾತು ಬಾ ಕಕ್ಕ.
ಇನ್ನ ಎರಡು 10 ಕ್ವಾಟ್ರ್ ಕುಡಿದ್ರು ಹಿಂಗೆ ನಿಂತು ಬಿಡ ತಮ್ಮ ನಾನು. ಅದನ್ನ ಕೇಳೋದಿತ್ತಂದ್ರ
ಅದಲ್ಲ ಮತ್ ನಮ್ಮನ್ನ ಈ ಗತಿಗೆ ತಂದದ್ದು.
ನಡಿ.
ಹಾ
ಟೋಪ್ಗೆ ಟೋಪ್ಗೆ ಐತಿ.
ಮದ್ಯಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ.
ಯಾಕರ ನೋಡು ಒಟ್ಟ ಎಮ್ಮಿ ಕರನು.
ಹಾನಿಕರ ಆತಾರು ಮತ್ತು ಕುಡಿತಾರ,
ಹ್ಞೂ, ಹಾನಿಕರ ಹತ್ತಾರು ಮತ್ತೆ ಕುಡಿತಾರ.
ಹೇ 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 ಗಪ್ ಗಪ್.
ಮತ್ತ ಬಂದಲ್ಲ ಗಿರಾಕಿ.
ಏ ವಾ.
ಇವ ಇಲ್ಲಿಂದ ಬಂದು
ಎಲ್ಲರಿಗೂ ಒಂದು ಮನವಿ, ದಯವಿಟ್ಟು
ನಮಸ್ಕಾರ.
ದಯವಿಟ್ಟು ಎಲ್ಲರಿಗೆ ಒಂದ ಮನೆ ಇವ್ ಕುಡದರೆ
ಗಪ್ ಗಪ್ ಗಪ್
ಅಲ್ಲಿ ಮಾತಾಡ.
ಐ ಕುಡ್ದಾಗನ
ಹಿಂಗ್ ಬಾಂದ್
ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ನಿಮ್ಗ ಸ್ವಲ್ಪ ಆದ್ರೂ ಇಷ್ಟ ಆದ್ರ
ಲೈಕ್ ಮಾಡ್ರಿ.
ಶೇರ್ ಮಾಡಿ.
ಹಂಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ.
ನಾ ಹಂಗ ಮಾಡ್ಕೋತಿರ್ತೀವಿ.
ನಿಡೋಣಿ ಹುಡುಗರು ಏನೋ ಒಂದ್ ಮಾಡ್ಬೇಕಂತ ಐತಿ, ಬೆಳೆಸ್ತಿರೋ ಬಿಡ್ತಿರೋ ನಿಮ್ ಕೈಯಲ್ಲಿ ಐತಿ.